BBTV ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದ ನೆಹರು ನಗರ ಬಡಾವಣೆಯಲ್ಲಿರುವ ಡ್ಯಾಪೋಡಿಲ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಪ್ರಯುಕ್ತ ವೇಷಭೂಷಣ ಸ್ಪರ್ಧಾ ಕಾರ್ಯಕ್ರಮವು ಕೂಡ ಆಯೋಜನೆಗೊಂಡಿತು. ಅಂಗಳವನ್ನು ಅದ್ಧೂರಿಯಾಗಿ ಶ್ರದ್ಧಾ ಭಕ್ತಿಯಿಂದ ಭಕ್ತಿ ಪ್ರಧಾನವಾಗಿ ರೂಪಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಮೂರ್ತಿಗೆ ಅದ್ಧೂರಿಯಾಗಿ ಸಕಲ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಭಕ್ಷ್ಯ ಭೋಜನಗಳನ್ನು ಕೂಡ, ಸಿಹಿ ತಿಂಡಿ ಪದಾರ್ಥಗಳನ್ನು ಕೂಡ ತಯಾರು ಮಾಡಿ ಜೋಡಿಸಲಾಗಿತ್ತು. ತೊಟ್ಟಿಲು, ಮಜ್ಜಿಗೆ ಹಾಗೂ ಮೊಸರು ಕಡೆಯುವ ಹಾಗೂ ಗಡಿಗೆ ಒಡೆಯುವ ಸ್ಪರ್ಧಾ ಕಾರ್ಯಕ್ರಮವು ಕೂಡ ಯಶಸ್ವಿಯಾಗಿ ನಡೆಯಲು ಮುಂದಾಗಿತ್ತು. ಸ್ಪರ್ಧಾ ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ನಡೆಯಲು ಮುಂದಾಗಿತ್ತು. ಇದು ಮಜ್ಜಿಗೆ ಕಡೆಯುವ ಮಡಿಕೆಯನ್ನು ಕೂಡ ಮಡಗಲಾಗಿತ್ತು. ಈ ಮಜ್ಜಿಗೆ ಕಡೆದು ಬೆಣ್ಣೆ ತೆಗೆಯುವ ಕಾರ್ಯಕ್ರಮವೂ ಕೂಡ ನಡೆಯಿತು. ವಿದ್ಯಾರ್ಥಿಗಳು ಶ್ರೀಕೃಷ್ಣ, ಶ್ರೀರಾಧಾ ವೇಷಗಳಲ್ಲಿ ಅದ್ಧೂರಿಯಾಗಿ ಅಲಂಕಾರ ಮಾಡಿಕೊಂಡು ಸ್ಪರ್ಧೆಯಲ್ಲಿ ಭಾಗವಹಿಸಲು ಮಕ್ಕಳು ಲವಲವಿಕೆಯಿಂದ ಹಾಜರಿದ್ದಂತೂ ನೀವು ನೋಡಬಹುದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಪೋಷಕರು ಕೂಡ ಹಾಜರಿದ್ದು ಈ ವಿಶೇಷ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಈ ವಿಶೇಷ ಕಾರ್ಯಕ್ರಮವನ್ನು ವಿಪ್ರ ಮಹಿಳಾ ಸಂಘಟನೆಯ ಮುಖಂಡರಾದ ಲಲಿತಾ ರಾವ್ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಖ್ಯಾತ ಸಾಹಿತಿಗಳು ಹಾಗೂ ವಾಗ್ಮಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಹಾಗೂ ತೀರ್ಪುಗಾರರಾಗಿ ಭಾಗವಹಿಸಿದ್ದ ರಾಜಲಕ್ಷ್ಮಿ ಪ್ರಸಾದ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಿಪ್ರ ಮಹಿಳಾ ಸಂಘಟನೆಯ ಮುಖಂಡರಾದ ಲಲಿತಾ ರಾವ್ ಮಾತನಾಡಿದ್ದು ಹೀಗಿದೆ.
ಇವತ್ತು ಕೂಡ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವು ಈ ಸಂತೋಷನ ಇವತ್ತೇ ಹಂಚ್ಕೊಂಡಿದ್ದೀರಾ, ತುಂಬಾ ಸಂತೋಷ ಅಂತ ಹೇಳಿದೆ. ಹಾಗಾಗಿ ತುಂಬಾ ದಿನ ಆಗಿತ್ತು ಈ ಮಕ್ಕಳು ವೇಷ ಸ್ಪರ್ಧೆ, ಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಈಗ ಒಂದು 2-3 ವರ್ಷದ ಹಿಂದೆ ನಾನು ನೋಡಿದ್ದೆ. ಇಷ್ಟೊಂದು ಮಕ್ಕಳು ಇಲ್ಲೂ ಕೂಡ ಭಾಗವಹಿಸಿದ್ದಾರೆ ಅಂತ ಹೇಳಿದ್ಮೇಲೆ ನನಗೆ ತುಂಬಾ ಸಂತೋಷ ಆಯಿತು. ಹಾಗೆ ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಹಾಗೆ ಸುಜಾತ ಅವರು ನನಗೆ ತುಂಬಾ ಮೊದಲಿಂದನೂ ಪರಿಚಯ. ಹಾಗಾಗಿ ಇವತ್ತು ವೇಷ ಸ್ಪರ್ಧೆಗೆ ನೀವು ಬನ್ನಿ ಅಂತ ಹೇಳಿದಾಗ ನನಗೆ ಅವ್ರಿಗೆ ಏನು ನಾನು ಆಗಲ್ಲ ಅಂತ ಹೇಳಕ್ಕಾಗ್ಲಿಲ್ಲ, ತುಂಬಾ ಸಂತೋಷದಿಂದ ಒಪ್ಕೊಂಡೆ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಸ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಇವರು ಏನೇ ಕಾರ್ಯಕ್ರಮ ಮಾಡಿದ್ರು, ನಾನು ಒಂದ್ 2-3 ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸುಜಾತ ಕೃಷ್ಣ ಅವರು ಸ್ಕೂಲ್ದು ಕಾರ್ಯಕ್ರಮ ಮಾಡಿದಾಗ ಅವ್ರು ಮಾಡಿದ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಿ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಹೀಗೆ ಅವರ ಶಾಲೆ ತುಂಬಾ ಅಭಿವೃದ್ಧಿಯಾಗಿ ನಡೀಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಇಷ್ಟಪಡ್ತೀನಿ.
ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುವ ಹಂಬಲ ಹೊಂದಿದ್ದ ಡ್ಯಾಪೋಡಿಲ್ಸ್ ಶಾಲೆಯ ಕಾರ್ಯದರ್ಶಿಗಳಾದ ಸುಜಾತ ಕೃಷ್ಣ ಅವರು ಕಾರ್ಯಕ್ರಮದ ಉದ್ದೇಶ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ಮಾತನಾಡಿದ್ದು ಹೀಗಿದೆ.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಲ್ಲ ಒಂದ್ಸಲ ಹೇಳಿ, ಎಲ್ಲ ಪೇರೆಂಟ್ಸ್ ಮಕ್ಕಳು ಎಲ್ಲ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇವೆಲ್ಲ ಹರೇ ರಾಮ ಹರೇ ಕೃಷ್ಣ ಎಲ್ಲ ಏನು ಹೇಳಿದೀರಾ ನೋಡಿ, ಮ್ಯಾಜಿಕ್ ನೋಡಿ. ನಿಮ್ಗೆಲ್ಲ ಏನಿದೆ ಟೆನ್ಷನ್ನು, ಸ್ಟ್ರೆಸ್ಸು, ಮಕ್ಕಳುಗಳದ್ದು ಹೋಮ್ವರ್ಕ್ ಸ್ಟ್ರೆಸ್ಸು, ಇದು ಎಲ್ಲ ಖಂಡಿತ ದೂರ ಆಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಮಂತ್ರ ಇದು. ಆದ್ರಿಂದ ದಯವಿಟ್ಟು ಎಲ್ಲರೂ ದಿನಾ ಹೇಳಿ, ಓಕೆನಾ? ಹೇಳ್ತೀರಾ ಎಲ್ಲ ಪೇರೆಂಟ್ಸ್, ಎಲ್ಲ ಮಕ್ಕಳು? ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಏನು ಸಂಭ್ರಮ ಆಚರಣೆಯ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಪ್ರಖ್ಯಾತ ಸಾಹಿತಿಗಳು, ಮಹಾಕವಿಗಳು ಆದಂತಹ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವರೇ, ಕಾರ್ಯಕ್ರಮ ಶ್ರೀಕೃಷ್ಣ ಜನ್ಮಾಷ್ಟಮಿ ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತೀವಿ. ಕೃಷ್ಣನ ಕೃಪೆ ಅನುಗ್ರಹ ಸದಾ ನಮ್ಮ ಮೇಲಿದೆ, ಯಾವತ್ತೂ ಇರುತ್ತೆ. ಇದು ಸದಾ ಹೀಗೆ ಇರ್ಲಿ ಅನ್ನುವಂತಹ ಒಂದು ಅಭಿಲಾಷೆ. ಹಾಗೂ ನಮ್ಮ ಮಕ್ಕಳು ಸಹ ಕೃಷ್ಣನಂತಾಗ್ಬೇಕು, ರಾಧೆಯಂತಾಗ್ಬೇಕು. ಎಲ್ಲರೂ ಕೃಷ್ಣರೇ. ಇಲ್ಲಿ ನೋಡ್ತಾ ಇದ್ದೀವಿ, ಸರ್ವಂ ಕೃಷ್ಣಮಯಂ. ಎಲ್ಲೆಲ್ಲಿ ನೋಡಿದ್ರು ಶ್ರೀಕೃಷ್ಣನನ್ನ ಕಾಣ್ತಾ ಇದ್ದೀವಿ. ಹಾಗಾಗಿ ಶ್ರೀಕೃಷ್ಣನ ನೆನೆದರೆ ಕಷ್ಟ ಒಂದೆನಿತಿಲ್ಲ ಅಂತ ಏನು ಹೇಳ್ತೀವಿ, ಹಾಗೆ ಕೃಷ್ಣ ಸ್ಮರಣೆಯನ್ನ ಎಲ್ಲರೂ ಮಾಡ್ಬೇಕು. ಕೃಷ್ಣನನ್ನ ಪ್ರೀತಿಸ್ಬೇಕು. ಯಾವ ರೀತಿಯಲ್ಲಾದ್ರೂ ಪ್ರೀತಿಸಿ, ಕೃಷ್ಣನನ್ನ ಪ್ರೀತಿಸಿ, ಕೃಷ್ಣ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಳಿ. ಇದರಿಂದ ಕೃಷ್ಣನನ್ನ ಸದಾ ಅನವರ್ತ ಯಾರು ನೆನೆಸ್ತಾ ಇರ್ತಾರೆ ಅವರ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟ, ದುಃಖ ಅಥವಾ ಏನೀಗೆಲ್ಲ ತುಂಬಾ ಕಾಮನ್ ಆಗಿ ಕೇಳ್ತಾ ಇರ್ತೀವಿ, ಡಿಪ್ರೆಷನ್ ಡಿಪ್ರೆಷನ್ ಅಂತ ಹೇಳಿ, ಇಂತಹ ಒಂದು ಯಾವುದೇ ಸಮಸ್ಯೆಗಳು ಇರೋದಿಲ್ಲ ಅಂತ ಹೇಳಿ ನನ್ನ ಭಾವನೆ. ಹಾಗಾಗಿ ಶ್ರೀಕೃಷ್ಣನನ್ನ ಎಲ್ಲರೂ ಜಪ ಮಾಡೋಣ, ಎಲ್ಲರೂ ನೆನೆಸ್ಕೊಳ್ತಾ ಇರೋಣ. ಕೃಷ್ಣನ ಲೀಲೆಗಳನ್ನ ಕೇಳೋರು, ಕೃಷ್ಣನ ಸಂಕೀರ್ತನೆಗಳನ್ನ ಹಾಡುವವರು, ಕೃಷ್ಣ ನಾಮವನ್ನ ಜಪಿಸುವವರು ಯಾವತ್ತೂ ಸದಾ ಸುಖಿಗಳಾಗಿರ್ತಾರೆ. ಎಲ್ಲರಲ್ಲೂ ಕೃಷ್ಣ ಇದ್ದಾನೆ, ಎಲ್ಲರ ಹೃದಯದಲ್ಲೂ ಕೃಷ್ಣ ಇದ್ದಾನೆ. ಹಾಗಾಗಿ ಯಾವಾಗಲೂ ನಾವು ಕೃಷ್ಣನನ್ನ ನಮ್ಮ ಹೃದಯ ಎಲ್ಲ ಇರಿಸ್ಕೊಳ್ಳೋಣ, ಕೃಷ್ಣನನ್ನ ಅನವರ್ತ ಸ್ಮರಿಸೋಣ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಪ್ರಾರಂಭ ಆಗ್ತಾ.